ಮತ್ತೆ ತಾವೇ ಇದು ಮಾಡ್ತಾ ಇದ್ದೀರಿ.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು.
ಸರ್, ಸರ್ಕಾರ ತಮ್ಮದೇ ಇದೆ, ಯಾಕೆ ಅನುದಾನ ಕ- ಕಡಿಮೆ ಆಗ್ತಾ ಇದೆ ಅಂತ?
ಯಾವೇ ಸರ್ಕಾರದಲ್ಲಿ ಅದು ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ ಉತ್ತರ ಕರ್ನಾಟಕ ಮೊದಲನೇ ಹಿಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗೈತಿ.
ಸರ್, ಅಲ್ಲ ಸರ್, ಅವಿರೋಧವಾಗಿ ಆಯ್ಕೆ ಆಗ್ತಾರ, ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನ ಯಾಕ?
ಈಗ
ಎಂದು ಸಿಗುತ್ತೆ
ಎಲ್ಲಾರು ಅನೌನ್ಸ್ಮೆಂಟ್ ಮಾ ಅನೌನ್ಸ್ಮೆಂಟ್ಲಿ ಎಲ್ಲಾರು ಒಕ್ಕಟ್ಟಾಗಿ ಮಾಡಿದ್ದಾರೆ. ಯಾವುದು ಅಧ್ಯಕ್ಷದು ಚುನಾವಣೆ ಆಗಿಲ್ಲ, ಉಪಾಧ್ಯಕ್ಷ ಆಗಿಲ್ಲ. ಅಲ್ಲಿ ಏನು ಪಂಗಡಗಳು ಇದ್ದು ಆ ಪಂಗಡಗಳು ಎರಡೂ ಕೂಡಿಸಿ ನಾನಾ ಮುಂದಾಳತ್ವ ತಗೊಂಡ ಎಲ್ಲ ಸರಿ ಮಾಡಿ ಮಾಡಿಸಿದೀವು.
ಮಂತ್ರ.
ನಾ ಆಕಾಂಕ್ಷಿದ್ದೀನಿ, ಹೋಗಿ ನಾಳೆ ಹೊಂಟಿ ಇವತ್ತು ಹೊಂಟಿದ್ದೀನಿ, ನಾಳೆ ಹೋಗಿ ಸಿ ಎಂ ಒತ್ತಾಯ ಮಾಡಿ ತಗೋತೀನಿ.
ಸರ್?
ಸುಳ್ಳು ಯಾವ ಬೆಂಬಲ ಇಲ್ಲ, ಯಾವ ಪಕ್ಷ ಇಲ್ಲ. ನೀವು ಅದನ್ನ ಟಿವಿ ಮಾಧ್ಯಮದವ್ರು ಸುಮ್ಮನೆ ಬೆಳೆಸಾದ್ರ ನಡ್ರಿ.
ಸರ್, ಸಚಿವ.